ನಮಸ್ಕಾರ ರೀ ಎಲ್ಲಾ ವೀಕ್ಷಕರಿಗೆ. ಸರ್ಕಾರ ನಮಗಂತ ಶುದ್ಧ ಕುಡಿಯೋ ನೀರಿನ ಘಟಕ ಮಾಡಿದರ. ಇಲ್ಲಿ ನೋಡ್ರಿ, ನಮ್ ನಿಮ್ಮ ಊರಿನ ಶುದ್ಧ ಕುಡಿಯೋ ನೀರಿನ ಘಟಕ ಕಸ ಬೆಳೆದು ಹೆಂಗ್ ಜಂಗ್ ಹಿಡಿದಾವ. ಇದು ಗುಡಿಸಾಗರ ಗ್ರಾಮ ಪಂಚಾಯತ ವ್ಯಾಪ್ತಿ ಬರುವ ನಾಗನೂರ ಗ್ರಾಮದ ಶುದ್ಧ ಕುಡಿಯೋ ನೀರಿನ ಘಟಕದ ಪರಿಸ್ಥಿತಿ. ಇದನ್ನ ನಾಲ್ಕು ದಿನ ನೀರು ಕೊಟ್ಟ ಹಂಗ್ ಮಾಡಿ ಗ್ರಾಮ ಪಂಚಾಯತ್ ಅವರ ಬಿಲ್ಲ ತಗೊಂಡು ಶುದ್ಧ ಕುಡಿಯೋ ನೀರಿನ ಘಟಕ ನಾಲ್ಕು ವರ್ಷ ಆದ್ರೂ ಇದು ರಿಪೇರಿ ಆಗಿಲ್ಲ. ಆದರೆ ಬಿಲ್ಲ ತೆಗೆಯುವುದು ಬಿಡುವುದಿಲ್ಲ. ಇದಕ್ಕೆ ನೀವು ಏನ್ ಅಂತೀರಿ? ಕಾಮೆಂಟ್ ಮಾಡಿರಿ ಪಾ, ಮರಿ ಬ್ಯಾಡರಿ. ಇದರ ಕಂಪ್ಲೀಟ್ ಸುದ್ದಿ ಇಲ್ಲಿದೆ ನೋಡ್ರಿ. ವರದಿ ಕೇಶವ ಎಸ್ ಮಾಕನ್ನವರ, ನಾಗನೂರ.
ನನ್ನ ಹೆಸರು ದೌಲ್ ಸಾಬ್ರಿ, ನಾನು ನಾಗನೂರು ಗ್ರಾಮದಾರ. ಈ ಫಿಲ್ಟರ್ ನೀರಿಂದ ಬಂದಾಗೆ ಇದು ನಾಲ್ಕೈದು ವರ್ಷ ಆತು ಬಂತೆ.
ಫಿಲ್ಟರ್ ನೀರಿಂದ ನಿಮ್ಮ ಊರಿಗೆ ಅವಶ್ಯಕತೆ ಐತೇನು ರೀ?
ಅವಶ್ಯಕತೆ ಐತ್ರಿ. ಯಾಕೆ ಸಣ್ಣ ಸಣ್ಣ ಮಕ್ಳು ಕುಡಿತಿರ್ತಾರೆ, ಯಾರು ಈಗ ಮಳೆಗಾಲ ಟೈಮ್ ಏನೋ ಒಂದು ಎಲ್ಲರೂ ತೊಗೊಂಡು ಹೋಗ್ಬೇಕು ಅನ್ನೋ ಟೈಮ್ದಾಗ ಇದು ನಾಲ್ಕೈದು ವರ್ಷ ಆತು ಬಂದಾಗಿ. ಯಾರು ಇದಕ್ಕೆ ಪಿ ಡಿ ಒ ಆಯ್ತು, ಕಾರ್ಯದರ್ಶಿ ಆಯ್ತು, ಯಾರು ಕ್ರಮ ತಗೊಳ್ರಿ ಇದ್ರ ಮ್ಯಾಗ.
ಹ್ಞೂ.
ಬಂದಾಗೆ ನಾಲ್ಕೈದು ವರ್ಷ ಆತ್ರಿ ಇದು.
ಮತ್ತು ನೀವು ಹೋಗಿ ಗ್ರಾಮ ಪಂಚಾಯ್ತಿ ಕೇಳ್ಬೇಕಿಲ್ಲ ರೀ?
ಕೇಳಿದ್ರು ಯಾರು ನಮ್ಗೇನು ದರ್ಕಾರ ಮಾಡೋದಿಲ್ಲ ರೀ.
ನಿಮ್ಮ ಗ್ರಾಮ ಪಂಚಾಯ್ತಿ ನಿಮ್ಗೆ ದಕರ ಮಾಡೋದಿಲ್ಲ?
ಹಾಂ, ಮಾಡೋದಿಲ್ಲ ರೀ.
ನೀವು ಸ್ವಲ್ಪ ಒಂದು ನಾಲ್ಕು ಜನ ಹೋಗಿರ ಕೂಡಿ ಕೇಳ್ಬೇಕು ರೀ.
ಏನು ಕೇಳಿದ್ರು ಈಗ ನಾಲ್ಕೈದು ವರ್ಷ ಆದರೂ ಅದ್ರ ಬಗ್ಗೆ ಯಾರು ವಿಚಾರ ಮಾಡಿಲ್ಲ. ಇನ್ನು ನಮ್ಮನ್ನೇನು ವಿಚಾರ ಮಾಡ್ತಾರೆ ಹೇಳ್ರಿ ಅವ್ರು.
ಮತ್ತು ಈಗ ನೀರಿಗೆ ಹೆಂಗೆ ಮಾಡಕತ್ತೀರಿ ನೀವು?
ನೀರಿಗೆ ಮುಂದೆ ಊರಿಗೆ ಹೋಗಿ ಈಗ ಹೋಗಿ ಈಗ ತುಂಬ್ಕೊಂಬರಾಕತ್ತಾರ.
ಆ ಮುಂದಿನ ಊರಲ್ಲಿ ಫಿಲ್ಟರ್ ವಾಟ್ರ್ ಐತ್ರಿ?
ಹಾಂ, ಐತ್ರಿ.
ಹಾಂ, ಎಷ್ಟು ವರ್ಷದಿಂದ ತರಾಕತ್ತೀರಿ ಅಲ್ಲಿಂದ?
ಈಗ ಒಂದು ನಾಲ್ಕೈದು ವರ್ಷ ಆತ್ರಿ.
ನಾಲ್ಕೈದು ವರ್ಷ
ಹಾಂ, ಇದು ಬಂದಾಗೆ ನಾಲ್ಕೈದು ವರ್ಷ ಆತ್ರಿ.
ರೀ.
ಈ ನಮ್ಮ ನೀವೇನ್ರಿ ಇದನ್ನ ಚಲೋ ಮಾಡ್ಬೇಕು, ಫಿಲ್ಟರ್ ನೀರು ಅಂತ ಬೀಳುವಂಥ ಇದನ್ನ ಮಾಡ್ಬೇಕು ರೀ.
ಹ್ಞೂ ಹ್ಞೂ
ಈ ಫಿಲ್ಟರ್ ನೀರು ಕುಡಿಯುವಂತಂದು ಸಂಬಂಧ ಮಾಡ್ಯಾರ ಇದನ್ನ. ಇಲ್ಲಿ ಈ ನಮ್ಮನೆ ಹೊಲಸಾಟ ಆಗೈತಿ, ಯಾರು ಇದ್ರ ಬಗ್ಗೆ ಯಾರು ವಿಚಾರ ಮಾಡವಲ್ರಿ.
ಹ್ಞೂ.
ಇದು ಪಂಚಾಯತ್ ಯಾರು ಯಾ ಏನು ಹೇಳಿದ್ರು ಯಾರು ದರ್ಕಾರ ಮಾಡವಲ್ರಿ ಇದನ್ನ.
ಈಗ ಅಧ್ಯಕ್ಷರು, ಪಂಚಾಯತಿ ಅಧ್ಯಕ್ಷರು ಅಂತಾರೆ ರೀ?
ಪಂಚಾಯತ್ ಅಧ್ಯಕ್ಷರ ನಾಲ್ಕು ವರ್ಷ ಆದ್ರೂ ಯಾರು ವಿಚಾರ ಮಾಡವಲ್ರಲ್ರಿ ಇದನ್ನ.
ಯಾರು ಅದಾರ ಅಧ್ಯಕ್ಷರು?
ಅಲ್ಲಿ ಗುಡ್ಚಾರದಾಗ ಅವರು ನಮ್ಮ
ನಾಗನೂರು ಗ್ರಾಮದ ಜನರಿಗೆ ಈ ಶುದ್ಧ ಕುಡಿಯುವ ನೀರಿನ ಅವಶ್ಯಕತೆ ಇದ್ದರೂ ಈ ಘಟಕವನ್ನು ರಿಪೇರಿ ಮಾಡಿಲ್ಲ. ಅಲ್ಲದೆ ಈ ಘಟಕವು ಇನ್ನೂ ಚಾಲ್ತಿಯಲ್ಲಿ ಇದೆ ಎಂದು ರಿಪೋರ್ಟ್ ನೀಡಲಾಗಿದೆ. ಇದರ ಬಗ್ಗೆ ಜನರು ಗ್ರಾಮ ಪಂಚಾಯತ ಹೋಗಿ ಕೇಳಿದರೆ ಅವರಿಗೆ ಯಾವುದೇ ರೀತಿಯ ಸ್ಪಂದನೆ ಸಿಕ್ಕಿಲ್ಲ ಎಂದು ಜನ ಆರೋಪಿಸಿದ್ದಾರೆ. ಇಲ್ಲಿದೆ ನೋಡಿ.
ನಿಮ್ಮ ಬಿಡಿದಾರ ಪರವಾಗಿ ನೀವರ ಚಲೋ ಮಾಡಿಸ್ರಿ ಇದನ್ನ. ನಮ್ಮ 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 ಸಂಬಂಧ ನೀವು ಚಲೋ ಮಾಡ್ರಿ ಇದನ್ನ.
ಹಾಂ.
ಮನುಷ್ಯ ಊಟ ಇರ್ಲಿಕ್ಕಂದ್ರೂ ಬದುಕ್ತಾನ್ರಿ, ನೀರು ಬದುಕುದಿಲ್ಲ.
ಹ್ಞೂ.
ಅದ್ರ ಸಂಬಂಧ ಇದನ್ನ ಸುದ್ದಿ ಮಾಡಿಸ್ರಿ ಅಂತ ನಾವು ಕೇಳತ್ತೀವಿ.